ನಮಸ್ಕಾರ, ನಾನು ಇವತ್ತು ವೆಜಿಟೇಬಲ್ ಪುಲಾವ್ ಮಾಡ್ಲಿಕ್ಕತ್ತೀನಿ. ಇದಕ್ಕೆ ಏನೇನು ಸಾಮಗ್ರಿ ತೊಗೊಂಡೇನಂತ ಹೇಳಿ ಹೇಳಿ ನೋಡೋಣ ಬರ್ರಿ. ಇಲ್ಲೇ ಒಂದು ಪುಲಾವ್ ಮಾಡ್ಲಿಕ್ಕೆ ನಾನು ಒಂದು ವಾಟಕದಷ್ಟು ಅಕ್ಕಿ ತೊಗೊಂಡೇನಿ. ಈ ಅಕ್ಕಿನ ಸ್ವಲ್ಪ ನೀರು ಹಾಕಿ ತೊಳ್ಕೊಂಡೇನಿ. ಈಗ ಇದಕ್ಕೇನಿಲ್ಲ, ಇವೆಲ್ಲ ಪಲ್ಯ ಹೆಚ್ಕೊಂಡೇನಿ. ಟೊಮೆಟೊ ಹಣ್ಣು, ನೀವು ಟೊಮೆಟೊ ಹಣ್ಣು ಹಾಕೋದಿದ್ದಿದ್ದಿಲ್ಲ ಅಂದ್ರೆ ಬೇಕಂದರೆ ಟೊಮೆಟೊ ಕೆಚಪ್ ಅದನ್ನ ಹಾಕಬಹುದು. ಮತ್ತು ಇವು ಬೀನ್ಸು, ಆಮೇಲೆ ಗಜ್ರಿ ಸಣ್ಣಗೆ ಹೆಚ್ಕೊಂಡೇನಿ ಇವನ್ನ. ಈಗ ಇವನು ಇದಕ್ಕೆ ಹಾಕ್ತೇನೆ. ಇದನ್ನೇನು ಬೇಯಿಸ್ಕೋದು ಏನಂತೇನಿಲ್ಲ, ಸುಮ್ಮನೆ ಇವನ್ನೆಲ್ಲ ಕಾಯಿಪಲ್ಯ ಹೆಚ್ಕೊಂಡು ಇದಕ್ಕೆ ಹಾಕಿಬಿಡೋದು. ಆಮೇಲೆ ಒಂದು ಪುಲಾವ್ ಎಲೆ, ಏಲಕ್ಕಿ, ಮತ್ತು ಇವು ಇದು ದಾಲ್ಚಿನ್ನಿ, ಮತ್ತು ಇದು ಚಕ್ರ ಮಗ್ಗಿ. ಮಸಾಲೆ ಅಂದರೆ ಇಷ್ಟ ಹಾಕೋದು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ನಾನು ಗರಂ ಮಸಾಲೆ ಪೌಡರ್ ಹಾಕ್ತೀನಿ. ಇದಕ್ಕೆ ಒಂದು ಚಮಚದಷ್ಟು ಗರಂ ಮಸಾಲೆ ಪೌಡರ್ ಹಾಕೀನಿ. ಒಂಚೂರು ಖಾರ ಪುಡಿ, ಚಿಟಿಕೆಯಷ್ಟು ಅರಿಶಿನ, ಒಂದು 4-5 ಗೋಡಂಬಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, 1-2 ಚಮಚದಷ್ಟು ಎಣ್ಣೆ ಹಾಕಬೇಕು, 1 ಚಮಚದಷ್ಟು ತುಪ್ಪ. ಈಗ ಇಷ್ಟೆಲ್ಲ ಹಾಕಿದ ಮೇಲೆ ಇದಕ್ಕೆ ಒಂದು ವಾಟಗಕ್ಕೆ 2 ವಾಟಗದಷ್ಟು ನೀರು ಹಾಕಬೇಕು. ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿರಿ. ನೀವು ಅರ್ಜೆಂಟಾಗಿ ಎಲ್ಲರೂ ಹೊಂಟಾಕಪ್ಪ ಅಥವಾ ಹುಡುಗರಿಗೆ ಸ್ಕೂಲ್ ಡಬ್ಬಿಗದು ಇದು ಭಾಳ ಈಜಿ ಅದ ಇದು ಹಿಂಗೆ ಮಾಡೋದು. ಆಮೇಲೆ ಭಾಳ ರುಚಿನೂ ಆಗ್ತದೆ. ನೀವು ಮಾಡಿ ನೋಡಿರಿ ಇದನ್ನು. ಈಗ ಇದನ್ನು ಕುಕ್ಕರ್ನಾಗ ಇಡ್ತೀನಿ. ಇದು ಕುಕ್ಕರ್ನಾಗ 2 ಅಥವಾ 3 ಸೀಟಿ ಆತಂದ್ರೆ ಇದನ್ನು ತೆಗಿಬೇಕು. ಈಗ ನೋಡಿರಿ, ಇದು ಎಷ್ಟು ಚಲೋ ಆಗಾಗ್ಯದ. ನೀವು ಹಿಂಗೆ ಪುಲಾವ್ ಮಾಡಿ ಇದು ಮತ್ತು ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಹೇಳ್ರಿ.